Suvarna News the great anchor Ajit ಅವರು ರಸ್ತೆಯಲ್ಲಿ ಕುಡ್ಕೊಂಡು ಬೀದಿ ಬೀದಿಯಲ್ಲಿ ಬಿದ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಇನೋವಾ ಕಾರಲ್ಲಿ ಓಡಾಡ್ಕೊಂಡು ಎದೋಳಕ್ಕೆ ಕುತ್ಕೊಳ್ಳಕ್ಕೆ ತಾಕತ್ತಿಲ್ದಿರ, ಧೈರ್ಯ ಇಲ್ದಿರ, ಶಕ್ತಿ ಇಲ್ದಿರ ರಸ್ತೆ ರಸ್ತೆಯಲ್ಲಿ ಬಿ ಎಲ್ ರೋಡಲ್ಲಿ ಅಲಿತಾ ಇರುವಂತ ಬೀದಿ ಬಿಕಾರಿ ಮಿಸ್ಟರ್ ಅಜಿತ್. ಈ ಬದುಕ್ ಬೇಕಾ ಅವನಿಗೆ? ಅದಕ್ಕೆ ಹೇಳೋದು, ಕಾಲ ಎಲ್ಲರ ಕಾಲು ಎಳೆಯುತ್ತೆ ಅಂತ ಹೇಳ್ತಾರಲ್ಲ, ಇದೇ ಕರ್ಮ ರಿಟರ್ನ್ಸ್ ಅನ್ನೋದಿದೆ. Big breaking news, Suvarna News the great anchor Ajit ಅವರು ರಸ್ತೆಯಲ್ಲಿ ಕುಡ್ಕೊಂಡು ಬೀದಿ ಬೀದಿಯಲ್ಲಿ ಬಿದ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಇನೋವಾ ಕಾರಲ್ಲಿ ಓಡಾಡ್ಕೊಂಡು ಎದೋಳಕ್ಕೆ ಕುತ್ಕೊಳ್ಳಕ್ಕೆ ತಾಕತ್ತಿಲ್ದಿರ, ಧೈರ್ಯ ಇಲ್ದಿರ, ಶಕ್ತಿ ಇಲ್ದಿರ ರಸ್ತೆ ರಸ್ತೆಯಲ್ಲಿ ಬಿ ಎಲ್ ರೋಡಲ್ಲಿ ಅಲಿತಾ ಇರುವಂತ ಬೀದಿ ಬಿಕಾರಿ ಮಿಸ್ಟರ್ ಅಜಿತ್. ಸುವರ್ಣ ನ್ಯೂಸ್ ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನ the great popular anchor Ajit ಹೇಳ್ಕೊಳಕ್ಕೆ ಮಾಧ್ಯಮದಲ್ಲಿ ಆಂಕರು, ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರುವಂತ ಮಾಧ್ಯಮದ the great popular anchor Ajit ರಸ್ತೆ ಬದಿಗಳಲ್ಲಿ ಬೀದಿ ನಾಯಿಗಿಂತ ಕೀಳಾಗೆ ಬೀದಿ ಬೀದಿದಲ್ಲಿ ಹೆಣ್ಣು ಮಕ್ಕಳ ಜೊತೆ ಕುಡ್ಕೊಂಡು ತಟ್ಲಾಡ್ಕೊಂಡು ರಸ್ತೆ ರಸ್ತೆಯಲ್ಲಿ ಅಲಿತಾ ಇರುವಂತ ವಿಡಿಯೋ ವೈರಲ್ ಆಗಿದೆ. ಈ ಬದುಕ್ ಬೇಕಾ ಅವನಿಗೆ? ಅದಕ್ಕೆ ಹೇಳೋದು, ಕಾಲ ಎಲ್ಲರ ಕಾಲು ಎಳೆಯುತ್ತೆ ಅಂತ ಹೇಳ್ತಾರಲ್ಲ, ಇದೇ ಕರ್ಮ ರಿಟರ್ನ್ಸ್ ಅನ್ನೋದಿದೆ. ಮಿಸ್ಟರ್ ಅಜಿತ್, ಸುವರ್ಣ ನ್ಯೂಸ್ ಅಜಿತ್ ಎಷ್ಟು ನಾಲ್ಕು ತಿಂಗಳಿಂದ ಸತತವಾಗಿ ಎಷ್ಟು ಜನ ಹೆಣ್ಣು ಮಕ್ಕಳ ಕಣ್ಣೀರು, ಎಷ್ಟು ಜನರ ಹೆಣ್ಣು ಮಕ್ಕಳ ಶಾಪ ದರ್ಶನ್ದು ಹೇಳ. ಇವಾಗ ಕೆಟ್ಟ ಮಾತೆ ಬಳಸ್ಲಾ? ದರ್ಶನ್ದು ಟಾಯ್ಲೆಟ್ ತಿನ್ನ ಕೂಡ ನೀನ್ ಯೋಗ್ಯತೆ ಇಲ್ವಾ ಅವಿವೇಕಿ? ರಸ್ತೆದಲ್ಲಿ ಕುಡ್ಕೊಂಡು ಫುಟ್ಪಾತ್ ಅಲ್ಲಿ ಬಿಕಾರಿ ತರ ಅಲಿತಾ ಇರುವಂತ ಮಿಸ್ಟರ್ ಅಜಿತ್, ನೀನು ಮಾಧ್ಯಮದಲ್ಲಿ ಓದಿರೋದು ಬಿ ಎ ಇನ್ ಸೈಕಾಲಜಿ, ಮಾಡೋದು ಕುತ್ಕೊಂಡು ಟಿವಿ ಮುಂದೆ ಆ ಕ್ಯಾಮ್ರಾ ಮುಂದೆ ಎಲ್ಲಾರ ಬಗ್ಗೆ ಅಪಪ್ರಚಾರ ಕೊಟ್ಕೊಂಡು ಆ ಚಾನೆಲ್ಗೊಂದು ಟಿ ಆರ್ ಪಿ ತಂದಿಟ್ಕೊಂಡು ನೀನ್ ಬಾಳೋ ಅಂತ ಕಿತ್ತೋಗಿರೋ ಬಾಳೆಗೆ ರಸ್ತೆದಲ್ಲಿ ಕುಡ್ಕೊಂಡು, ನಾನು ಹೇಳಿದ್ನಲ್ಲ ಮಾಧ್ಯಮದವರು ಹನಿ ಟ್ರ್ಯಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳಿ. ಆ ಹುಡುಗಿನೂ ಯಾರೋ ಜೊತೆಲಿ ಆಂಕರ ಏನೋ ಸಾಯಂಕಾಲ ಡ್ಯೂಟಿ ಮುಗಿತಾನೆ ಒಂದ್ ಕಾಲ್ ಆಗ್ತಾನೆ ಬನ್ರಿ ಅಂತ ಹೇಳಿ ಎಲ್ಲಾರ ಮೇಲೇನು ಕಣ್ಣಿಟ್ಕೊಂಡ್ ಕೂತಿದ್ರೆ ಮಾಧ್ಯಮದವರು, ಜನರು ಸುಮ್ನೆ ಸೈಲೆಂಟ್ ಆಗಿ ಕೂತಿರೋದಿಲ್ಲ. ಮಾಧ್ಯಮದವರು ಏನ್ ಮಾಡ್ತಾ ಇದಾರೆ ಅಂತ ಗಮನ ಇಟ್ಟಿರ್ತಾರೆ. ಯಾವ ಟೈಮಲ್ಲಿ ಈ ತರ ತಗ್ಲಾಕೊಳ್ತಾರಂದ್ರೆ ನಾಳೆ ಏನ್ ಮಾಡ್ತಾನೆ ಬಂದು, ಇದು ನಂದಲ್ಲ ವಿಡಿಯೋ, ಯಾರೋ ಎಡಿಟ್ ಮಾಡಿ ಹಾಕೊಂಡ್ಬಿಟ್ಟಿದ್ರು ಅಂತ ಸಹ ಹೇಳ್ತಾನೆ ಅವನ ಅವಿವೇಕಿ. ಅವನು ಮಾಡಿರುವಂತ ಒಂದ ಎರಡ ಹಲ್ಕ ಕೆಲ್ಸ ಎಷ್ಟು, ಪ್ರತಿನಿತ್ಯ ನಾಲ್ಕು ತಿಂಗಳಿಂದ ದರ್ಶನ್ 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 ಕುಟುಂಬನ ಐವಾನ್ ದನ ಪೊರ್ಕಿ ಏನೇನ್ ಹೇಳ್ದೆ ಅದೆಲ್ಲ ಇವತ್ತು ಅಜಿತ್ ಯಾವನ್ ಕುಡ್ಕೊಂಡು ರಸ್ತೆ ರಸ್ತೆದಲ್ಲಿ ಬೀದಿ ಬಿಕಾರಿ ತರ ಪೊರ್ಕಿ ತರ ಅಲಿತಾ ಇದಾನಲ್ಲ, ಹೆಣ್ಣು ಮಕ್ಕಳನ್ನ ಕಾರಲ್ಲಿ ಕೂರಿಸ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಓಡಾಡ್ತಾ ಇದಾನಲ್ಲ ಅವಿವೇಕಿ ಅಯೋಗ್ಯ, ಮಾಧ್ಯಮ ಲೋಕಕ್ಕೆ ನೀವೆಲ್ಲ ಕಳಂಕ ತರುವಂತ ಬೇವರ್ಸಿಗಳು ನೀವೆಲ್ಲಾರು. ಇವಾಗ ಹೋಗೋ ಕೇಸ್ ಹಾಕು ನಿನಗ್ ತಾಕತ್ತಿದ್ರೆ. ಈಗ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹಾಕ್ಬೇಕು, ಇಲ್ಲ ಎಲ್ಲಿ ಬಿದ್ದಿದ್ಯೋ ನೀನ್ ಅಲ್ಲೇ ಒಂದು ಕೇಸ್ ಹಾಕ್ಬೇಕು ಬೇವರ್ಸಿ.
ದರ್ಶನ್ ದರ್ಶನ್ ಪ್ರತಿನಿತ್ಯ ದರ್ಶನ್ ಆಯ್ತು. ದರ್ಶನ್ ಕೊಲೆ ಮಾಡಿದ್ರು, ಹೋದ್ರು, ಬಂದ್ರು, ಅವ್ರು ಆರೋಪಿ ಆಗಿದ್ದಾರೆ, ಅಪರಾಧಿ ಆಗಿದ್ರು, ಶಿಕ್ಷೆ ಅನುಭವಿಸ್ತಾರೆ. ಎಷ್ಟಂತ ದರ್ಶನ್ ಅಭಿಮಾನಿಗಳನ್ನ ದರ್ಶನ್ನ ಫಿಂಗರ್ ಹಿಂಗ್ ತೋರಿಸ್ಬಿಟ್ರಾ? ಈಗ ನಿನ್ ಪ ರಸ್ತೆದಲ್ಲಿ ಕೂತಿದ್ಯಲ್ವಾ, ಅದೇ ಫಿಂಗರೇ ತೋರಿಸ್ತಾರೆ ಪ್ರತಿಯೊಬ್ರು ಸಹ. ನೀನ್ ಎಂತ ಚಪ್ಪರ್ ಅಂತ ಹೇಳಿ ನಿನ್ನ ಅವತಾರದಲ್ಲೇ ಗೊತ್ತಾಗತ್ತೆ. ತಲೆ ಮೇಲೆ ಒಂದ್ ಕೂದ್ಲಿಲ್ಲ, ನಿನಗೂ ಹೆಂಡತಿ ಮಕ್ಳು ಸಂಸಾರ ಎಲ್ಲಾರು ಇದ್ದಾರೆ. ಅದು ಬಿಟ್ಟು ಏನೋ ದೊಡ್ಡ ವೇದಾವಿ, ದೊಡ್ಡ ಆಂಕರ್ ಇವನು, ದೊಡ್ಡ ಪ್ರಚಾರದ ಪ್ರಿಯ ಇವನು, ಇವನ್ ದೊಡ್ಡ ಸೆಲೆಬ್ರಿಟಿ, ಆ ಲೆವೆಲ್ ಬಿಲ್ಡಪ್. ಆದ್ರೆ ನಿನ್ನ ಯೋಗ್ಯತೆಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ನಿನ್ನ ವಿಡಿಯೋ ವೈರಲ್ ಆಗ್ತಾ ಇದಲ್ಲ. ಚಪ್ಲಿ ಹಾರ ಅಲ್ಲ, ನಿನ್ನ ಚಪ್ಲಿ ಇಡೋ ಜಾಗಕ್ಕೂ ಯೋಗ್ಯತೆ ಇಲ್ಲ ಬೇವರ್ಸಿ ನಿನಗೆ. ಏನಿವತ್ತು ಅಜಿತ್ ಇದಾನೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆಂಕರು, ಕುಡಿದು ಬಿಟ್ಟು ಬಿ ಎಲ್ ಸರ್ಕಲ್ ಅಲ್ಲಿ ಒಂದ್ ಹೆಣ್ಣು ಮಗಳ ಜೊತೆ ಇಟ್ಟಾಡ್ಕೊಂಡು ಯಾವ ತರ ಅಂದ್ರೆ ರಸ್ತೆದಲ್ಲಿ ನಡಿಯಕ್ ಕೂಡ ಅವನಿಗೆ ಶಕ್ತಿ ಇಲ್ಲ, ರಸ್ತೆದಲ್ಲಿ ನಡಿಯಕ್ಕೂ ಶಕ್ತಿ ಇಲ್ಲ, ನಡ್ಕೊಂಡು ಹೋಗಕ್ಕೂ ಹಾಕ್ದಿರ ಆ ಕಾರ್ ಪಕ್ಕ ಸಂಧಿ ಬಂದಿದ್ದಲ್ಲ ಹೋಗಿ ಕುತ್ಕೊಂಡು ತಟ್ಲಾಡ್ತಾನೆ ಅಂತ ಅಂದ್ರೆ ನೀನು ದರ್ಶನ್ಗೆ ಸಂಸಾರ ಏನು ಅಂತ ಹೇಳ್ಕೊಡ್ತೀಯೇನೋ? ದರ್ಶನ್ಗೆ ತಾಯಿ ಏನು, ಹೆಂಡತಿ ಏನು, ಮಕ್ಳೇನು ಅಂತ ಹೇಳ್ಕೊಡ್ತೀಯೇನೋ? ಅವಿವೇಕಿ, ನಿಂದೆ ಒಂದು ಬಾಳು, ನಿಂದ ಯಾವ ತರ ಅಂತ ಅಂದ್ರೆ ಬೆಳಗ್ಗೆ ಒಂದ್ ಹುಡುಗಿ, ಮಧ್ಯಾಹ್ನ ಒಂದ್ ಹುಡುಗಿ, ರಾತ್ರಿಗೆ ಒಂದ್ ಹುಡುಗಿ, ನಾಳೆ ಯಾವ ಹುಡುಗಿನೋ ಗೊತ್ತಿಲ್ಲ. ಈಗ ಇಷ್ಟು ವೈರಲ್ ಆಗಿದೆಲ್ಲ, ನಿಂದ ಇನ್ನು ಏನೇನಿದೆಯೋ ಎಲ್ಲ ಈಚೆ ಬರುತ್ತೆ. ಎಲ್ಲಾರ ಮೇಲೇನು ನೀವು ಕಣ್ಣಿಟ್ಕೊಂಡ್ ಕೂತಿದ್ರೆ ನಿಮ್ ಮೇಲೆ ಯಾರು ಇಡಲ್ವಾ? ಇದು ಆ ತಾಯಿ ಚಾಮುಂಡೇಶ್ವರಿ ದೇವರ ಆಶೀರ್ವಾದ. ಹೇಳ್ತೀನಲ್ಲ, ಯಾವ ಎಲ್ಲ ದರ್ಶನ್ ಅವ್ರ ಕಾಲ್ ಹೇಳ್ಕೊಂಡು ದರ್ಶನ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ಅವ್ರ ಹೆಂಡ್ತಿನ ಅವ್ರ ಹೆಂಡ್ತಿನ ಕೂಡ ಹೀಯಾಳ್ಸ್ಕೊಂಡು ಅವ್ರ ತಂದೆ ತಾಯಿನ ಹೀಯಾಳ್ಸ್ಕೊಂಡು ಎಷ್ಟೆಲ್ಲ ನೀವು ದರ್ಶನ್ಗೆ ಅವಮಾನ ಮಾಡಿದೀರಾ ಅಷ್ಟು ಅದ್ರ ಡಬ್ಬಲ್ ಅಷ್ಟು ಅವಮಾನ ನಿಮಗೆಲ್ಲ ಆಗೇ ಆಗುತ್ತೆ ಮಾಧ್ಯಮದವ್ರಿಗೆ. ಆ ಬಿ ಟಿವಿ ಯಾವಳವಳು ದಿವ್ಯಾ ವಸಂತ ಅವಳು ಮಾತಾಡಿನೇ ಆ ತರ, ಇನ್ನು ನೀನ್ ಯಾವ ತರ ನಿಂದೇ ಈಗ ಇನ್ನು ಯಾವನ್ ಯಾವನ್ ಯಾವ್ಯಾವ ತರ ಕರ್ಮ ಅನುಭವಿಸ್ತೀರೋ ಅನುಭವಿಸ್ರಿ. ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ನೀವೆಲ್ಲಾರು ಮಾಧ್ಯಮ ಅಂತ ಹೇಳಿ ಮಾಧ್ಯಮದಲ್ಲಿ ಕುತ್ಕೊಂಡು ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡ್ಬೇಕಾಗಿರೋರು ಸಾಚ ಇವನು ಕುಡಿಯಾಕೆ ಬರೋದಿಲ್ಲ, ನೀರ್ ಕುಡಿಯಾಕೆ ಬರೋದಿಲ್ಲ, ಅದು ಹೆಣ್ಣು ಮಕ್ಕಳ ಜೊತೆ. ಇನ್ನು ಬೇರೆ ಬೇರೆ ತರ ವಿಡಿಯೋ ಇದೆ ಅಂತೆ. ಪಾಪ ಅವ್ರು ಯಾರೋ ವಿಡಿಯೋ ವೈರಲ್ ಮಾಡಿರೋರು ಹೇಳ್ಕೊಳ್ಳೋದ್ ಬೇಡ ಮೇಡಮ್, ಯಾಕೆ ಸುಮ್ನೆ ಒಂದು ಅವಕಾಶ ಕೊಡೋಣ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾರಂದ್ರೆ ಇವನ್ ಎಂತ ಅಯೋಗ್ಯ ಅನ್ನೋದು ಗೊತ್ತಾಗಿರುತ್ತೆ. ಇನ್ನು ಶೆಟ್ಟಿ, ಇನ್ನು ಯಾವನ್ ಯಾವನ್ ಇದನ್ನ ಯಾವ್ಯಾವ ಚಾನೆಲ್ ಅಲ್ಲಿ ಎಲ್ಲಾರ್ದು ಬರುತ್ತೆ. ನಿಮ್ ಎಲ್ಲಾರ ಎಲ್ಲಾರ ಕಣ್ಣು ನಿಮ್ಮ ಮೇಲೆ ಇದ್ದೇ ಇರುತ್ತೆ ಮಾಧ್ಯಮದವ್ರ ಮೇಲೆ. ನೀವ್ ಏನೇನ್ ಕೆಲ್ಸ ಮಾಡ್ತಾ ಇದೀರಾ, ಯಾರ್ಯಾರನ್ನ ತೇಜೋವಧೆ ಮಾಡ್ತೀರಾ, ನಿಮ್ನು ತೇಜೋವಧೆ ಮಾಡುವಂತ ಕಾಲ ಬಂದೇ ಬರುತ್ತೆ, ಕಾಲ ಬಂದಿದೆ ಸಹ. ಹೇಳ್ತೀರಲ್ಲ, ದರ್ಶನ್ನ ಯಾವ ಲೆವೆಲ್ ತೇಜೋವಧೆ ಮಾಡಿದ್ದು? ಪೊರ್ಕಿನ ಹೈವಾನ? ಈಗ ಯಾವನ್ ಬೀದಿ ಬಿಕಾರಿಯಾಗಿ ಬೀದಿದಲ್ಲಿ ಕುಡ್ಕೊಂಡು ಹಲಿತಾರೋ ಕುಡುಕ್ ನನ್ ಮಗ ಇವನು, ಚಪ್ಪರ್ ನನ್ ಮಗ, ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂಥದ್ದು, ಜಾತಿ ಜಾತಿ ಬಗ್ಗೆ ತಂದಿಡುವಂಥದ್ದು, ಅಭಿಮಾನಿಗಳ ಮಧ್ಯೆ ತಂದಿಡುವಂಥದ್ದು, ಎಲ್ಲಾರನ್ನು ತೇಜೋವಧೆ ಮಾಡುವಂತ ಅಯೋಗ್ಯ ಮಿಸ್ಟರ್ ಅಜಿತ್. ಅವನಿಗಿದೆ ತಕ್ಕ ಪಾಠ ಇದೆ. ನೀನು ಬೆಳಗ್ಗೆ ಎದ್ದು ಮುಖ ತೋರ್ಸಕ್ ಮುಂಚೆ ನೀನೇ ಸೂಸೈಡ್ ಆಗಿ ಸತ್ತೋಗ್ಬಿಡ್ಬೇಕು ಅನ್ಸುತ್ತೆ. ಅಂತ ಅವಿವೇಕಿ ಎಷ್ಟ್ ಜನ ಹೆಣ್ಮಕ್ಳ ಲೈಫ್ ಹಾಳು ಮಾಡಿದಿರೋ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ನೀವೆಲ್ಲಾರುನು. ಎಷ್ಟು ಜನ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಹೆಣ್ಮಕ್ಳ ಜೀವನ ಹಾಳು ಮಾಡಿದಿರೋ? ಒಬ್ರ ಇಬ್ರ ನೀವೆಲ್ಲಾರುನು. ಆ ಬರುವಂತ ಆಂಕರ್ಸ್ ನ ಬಿಡೋದಿಲ್ಲ, ಯಾರಾದ್ರೂ ನಿಮ್ಗೆ ಕಮೆಂಟ್ ಹಾಕೋರ್ನ ಬಿಡೋದಿಲ್ಲ. ಇವಾಗ ಆ ಹುಡ್ಗಿನ್ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ನಿನ್ ಅವತಾರ ಎಷ್ಟಿರುತ್ತೆ ಅಂತ ಹೇಳಿ. ದೊಡ್ಡ ಸಾಚ ಅನ್ನೋ ತರ ಗಣೇಶನ್ ಇಟ್ಕೊಂಡು, ಓ ನಾನ್ ತುಂಬಾ ಏನು ಹಿಂದೂ ಹಿಂದುತ್ವ ಅನ್ನೋ ಹೆಸರು ಸಾಚ, ಇವನ್ ಪತಿವ್ರತ, ಇವನ್ ಪರ್ಫೆಕ್ಟ್ ಅನ್ನೋ ತರ ಮೆರೆಯೋ ಅಂತ ಮಿಸ್ಟರ್ ಅಜಿತ್, ನೀನೆಂತ ಲೋಫರ್ ಅಯೋಗ್ಯ ಅನ್ನೋಂಥದ್ದು ನೀನು ವಿಡಿಯೋ ವೈರಲ್ ಆಗ್ತಾ ಇದೆಲ್ಲ ಅದ್ರಲ್ಲೇ ಗೊತ್ತಾಗುತ್ತೆ. ಶಾಪ ಅನ್ನೋದು ತಟ್ಟಿದ್ರೆ ನೀವೆಲ್ಲ ಯಾರು ಎದೊಳಕ್ಕಾಗಲ್ಲ. ಇವಾಗ ಮಾಡಿದ ಕರ್ಮ ಈಗ್ಲೇ ಅನುಭವಿಸಿ ಹೋಗ್ಬೇಕು. ಆವಾಗೆಲ್ಲ ಆ ತರ ಎಲ್ಲ ನಾವು ಮಾಡಿದ ಕರ್ಮ ನಮ್ಮ ಮಕ್ಕಳು ಅನುಭವಿಸ್ತಾ ಇದ್ರು. ಈಗ ಮಾಡಿದ್ದುಣ್ಣೋ ಮಾರಾಯ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಸೊ ಅದ್ರಲ್ಲಿ ನೀನು ಒಬ್ಬ. ಆವತ್ತು ಬಿ ಟಿವಿ ದಿವ್ಯಾ ಮಾತಾಡಿದ್ಲು, ಜೈಲ್ಗೆ ಹೋದ್ಲು. ಇವತ್ತು ನಿನ್ನ ಅವತಾರ ಬೀದಿ ಬೀದಿದಲ್ಲಿ ಬೀದಿ ಬಿಕಾರಿ ತರ ಹಲಿತಾ ಇದೆಯಾ. ನಾಳೆ ಇನ್ಯಾವನ್ ಬರ್ತಾನೋ ಗೊತ್ತಿಲ್ಲ. ದರ್ಶನ್ ಅವರು ಅಪ್ಪಟ ತಾಯಿ ಚಾಮುಂಡೇಶ್ವರಿ ಅವರ ಭಕ್ತ, ಆಯ್ತಾ? ಅವರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿಲ್ಲ ಅಂದ್ರೆ ದೇವ್ರು ನೋಡುತ್ತೆ ಏನು ಅಂತ ಹೇಳಿ. ನೀವೆಲ್ಲ ಅವ್ರನ್ನ ಯಾವ್ಯಾವ ತರ ನೀವು ಅವಮಾನ ಮಾಡ್ತಾ ಇದೀರಾ ದರ್ಶನ್ ಅವ್ರನ್ನ, ಇದು ಎಕ್ಸಾಂಪಲ್, ಇದು ಎಕ್ಸಾಂಪಲ್. ಇನ್ನು ಮಾಧ್ಯಮ ಲೋಕದಲ್ಲಿ ಇನ್ನೆಂತ ಲೋಫರ್ಸ್ ಇದಾರೋ ಪ್ರತಿ ಒಬ್ರದ್ದು ಈಚೆ ಬರುತ್ತೆ. ಯಾರೋ ಮೊನ್ನೆ ಹೇಳಿದ್ರಲ್ಲ ಗುರುಜಿ, ಇನ್ನು ಈ ರಾಜ್ಯದಲ್ಲಿ ಆಕಾಶ ಭೂಮಿ ಆಗುತ್ತೆ, ಭೂಮಿ ಆಕಾಶ ಆಗುತ್ತೆ, ಮಾಧ್ಯಮ ಲೋಕ ಅನ್ನೋದು ವರ್ಸ್ಟ್ ಆಗ್ತದೆ ಅಂತ. ಖಂಡಿತ ಆಗುತ್ತೆ, ಹಾಗೆ ಆಗುತ್ತೆ. ದರ್ಶನ್ ಅವ್ರ ಹೆಂಡತಿ ಶಾಪ, ದರ್ಶನ್ ಅವ್ರ ತಾಯಿ ಶಾಪ, ದರ್ಶನ್ ಅವ್ರ ಕುಟುಂಬದ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ, ಪ್ರತಿಯೊಂದು ಮಾಧ್ಯಮದವ್ರಿಗೂ ತಟ್ಟುತ್ತೆ. ಹೇಳ್ತೀಯಲ್ಲ ಏನು ದರ್ಶನ್ ಅವನು ಹೆಂಡತಿನ ಹೊಡೆದು ಜೈಲ್ಗೆ ಹೋಗಿ ಬಂದ್ಮೇಲೆ ಬದ್ಲಾಗ್ಬೇಕಾಗಿತ್ತು, ನಾಲ್ಗೆ ಹಿಡಿತಲ್ಲಿ ಇಡ್ಬೇಕಾಗಿತ್ತು. ದರ್ಶನ್ ಅವ್ರು ಎಂತೆಂತ ಕೆಟ್ಟ ಮಾತು ಮಾತಾಡ್ತಾರೆ. ದರ್ಶನ್ ಅವ್ರು ಅಷ್ಟು ಗಟ್ಟಿಯಾಗಿ ಅಷ್ಟು ಸ್ಟ್ರಾಂಗ್ ಆಗಿದ್ದಕ್ಕೆ ಅವ್ರು ಅಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಕ್ ಸಾಧ್ಯ ಆಗಿದ್ದು, ಆಯ್ತಾ? ನಿಂತರ ಅಲ್ಲ, ನಿಂತರ ಮನೆಗಿಲಿ ಊರ್ಗುಲಿ ಅನ್ನೋ ತರ ಮೆರ್ಕೊಂಡ್ ಬರೋದಲ್ಲ. ಇದ್ರೆ ಯಾವತ್ತಷ್ಟೇ ಗಂಡ್ಸಾಗಿ ಬದುಕ್ಬೇಕು. ಕ್ಯಾಮ್ರಾ ಮುಂದೆ ಒಂದು, ಕ್ಯಾಮ್ರಾ ಹಿಂದೆ ಒಂದು ಕುತ್ಕೊಂಡು ಬದುಕೋದಲ್ಲ ಮಿಸ್ಟರ್ ಅಜಿತ್. ನಿನ್ನ ವಿಡಿಯೋ ವೈರಲ್ ಆಗುತ್ತೆ, ಆಗ್ತಾ ಇದೆ. ನಿನ್ನ ಯೋಗ್ಯತೆ ಏನಂತ ಜನನೇ ಚೀಮಾರಿ ಆಗ್ತಾರೆ. ಇನ್ನು ನಿನ್ನ ಗುಂಪಲ್ಲಿ ಎಷ್ಟು ಜನ ಇದ್ದಾರೆ, ಯಾರ್ಯಾರಿದ್ದಾರೆ, ಮಾಧ್ಯಮ ಲೋಕ ಅನ್ನೋದು ಏನು ಅಂತದ್ದು ಜನ ಸಹ ಇವಾಗ ಗಮನಿಸ್ಬೇಕಾಗಿದೆ. ಮಾಧ್ಯಮದಲ್ಲಿ ಕೂತ್ಕೊಂಡು ಕಂಡೋರ್ ಬಗ್ಗೆ ಪ್ರಚಾರ ಮಾಡ್ಕೊಂಡ್ ಕೂತಿರ್ತೀರಾ. ಎಷ್ಟೋ ನೀವ್ ಅಂದಿರೋ ದರ್ಶನ್ ಅವ್ರನ್ನ ಒಂದು ಮನುಷ್ಯ ಕೆಳಗೆ ಬಿದ್ದಿದ ತಕ್ಷಣ ಯಾವ್ಯಾವ ತರ ನೀವೆಲ್ಲ ತುಳಿದ್ರಿ, ಎಷ್ಟೆಲ್ಲ ತುಳಿದ್ರಿ ದರ್ಶನ. ನೀವು ಶಾಪ ತಡ್ದಿರ ಇರುತ್ತಾ? ಮನುಷ್ಯ ತಪ್ಪು ಮಾಡಿದ್ರೆ ಅದು ತಪ್ಪು ಆಕಸ್ಮಿಕನ ಅನಿವಾರ್ಯನೋ ಅಂತ ತಿಳ್ಕೊಳ್ಳುವಂತ ಕಾಮನ್ ಸೆನ್ಸ್ ಇರ್ಬೇಕು. ಅಕಸ್ಮಾತ್ ತಪ್ಪು ಮಾಡಿದ್ರೇನು ಭಗವಂತ ಒಂದು ಕ್ಷಮೆ ಅಂತ ಕೊಡ್ತಾನೆ. ಆದ್ರೆ ಇಲ್ಲಿ ನಾನು ರಾಜಾರೋಷವಾಗಿ ಹೇಳ್ತೀನಿ, ದರ್ಶನ್ ಅವ್ರು ತಪ್ಪು ಮಾಡಿಲ್ಲ, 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 ದರ್ಶನ್ ಅವ್ರು ಕೊಲೆ ಮಾಡಿಲ್ಲ, ಇದನ್ನೇ ನಾನು ಸಾಯೋವರೆಗೂ ಹೇಳ್ತೀನಿ. ಯಾರು ಅದನ್ನ ಅಪರಾಧ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ನೀನ್ ಯಾವ ದೊಣ್ಣೆ ನಾಯಕನೋ ಕುತ್ಕೊಂಡು ದರ್ಶನ್ ಬಗ್ಗೆ ಹೇಳೋದಕ್ಕೆ?
ಇದೇ ನಿಂಗೆ ಎಕ್ಸಾಂಪಲ್. ದೇವಿ ಅದೇ ತಾಯಿ ಚಾಮುಂಡೇಶ್ವರಿ ನೀನು ಕೊಟ್ಟಿರೋ ಉತ್ತರ, ನೀನೆಂತ ಪೊರ್ಕಿ, ನೀನೆಂತ ಬೀದಿ ಬಿಕ್ಕಾರಿ, ನೀನೆಂತ ಅಯೋಗ್ಯ, ನೀನೆಂತ ಲುಚ್ಚ, ನೀನೆಂತ ಐವಾನ್ ಥರ್ಡ್ ಕ್ಲಾಸ್ ಅಂತ ಹೇಳಿ ಭಗವಂತ ನಿನಗೆ ತೋರಿಸಿರೋದು. ಆಗ್ತಾ ಇರುವಂತ ವೈರಲ್ ವಿಡಿಯೋ ಹಾಗೆ ನಿನ್ ಯೋಗ್ಯತೆ ಏನಂತ ಜನ ಗಮನಿಸ್ತಾ ಇದಾರೆ. ಅಜಿತ್ಗೆ ತಕ್ಕ ಪಟ್ಟ ನಾವು ನೀವು ಕಳ್ಸೋದಲ್ಲ, ಭಗವಂತ ಕಳ್ಸೇ ಕಳ್ಸುತ್ತೆ. ಬರೀ ಅಜಿತ್ ಮಾತ್ರ ಅಲ್ಲ, ಇನ್ನು ಮಾಧ್ಯಮ ಲೋಕದಲ್ಲಿ ಯಾರೆಲ್ಲ ಯಾರೆಲ್ಲ ದರ್ಶನ್ ಬಗ್ಗೆ ಮಾತಾಡ್ತಾರೆ. ನಾನು ಇವಾಗೂ ಹೇಳ್ತೀನಿ, ನಾನು ದರ್ಶನ್ ಅಭಿಮಾನಿ ಅಲ್ಲ, ಬಟ್ ಆ ಮನುಷ್ಯ ಕೆಳಗೆ ಬಿದ್ದಿದ್ದಾರೆ ಅಂತ ಹೇಳಿ ಅವ್ರಿಗೆ ಯಾವ್ಯಾವ ತರ ತೇಜೋವಧೆ ಮಾಡ್ತಾ ಇದ್ದಾರೆ, ಯಾವ್ಯಾವ ತರ ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ನಾನು ಕಣ್ಣಲ್ಲಿ ನೋಡಿದೀನಿ, ಕಣ್ಣಲ್ಲಿ ತಿಳ್ಕೊಂಡಿದೀನಿ ಅವ್ರ ಫ್ಯಾಮಿಲಿ ಯಾವ ತರ ಸಫರ್ ಆಗ್ತಾ ಇದೆ ಅಂತ. ಬಟ್ ಈ ಲೆವೆಲ್ ಕುತ್ಕೊಂಡು ಒಂದು ಕ್ಯಾಮ್ರಾ ಮುಂದೆ ನೀನು ಗಂಡಸ್ತನ ತೋರ್ಸೋದಲ್ವಾ, ಒಂದು ಕ್ಯಾಮ್ರಾ ಮುಂದೆ ಕುತ್ಕೊಂಡು ನೀನ್ ಮಾತಾಡೋದಲ್ವಾ ಮಿಸ್ಟರ್ ಅಜಿತ್? ಬೀದಿ ಗಿಲ್ಡಿ ಮಾತಾಡ್ಬೇಕು. ನಿಮ್ದೆಲ್ಲ ಕ್ಯಾಮ್ರಾ ಮುಂದೆ ಯಾವ ದರ್ಬಾರು, ಯಾವ ಹೀರೋಯಿಸಮ್ ಮೆರಿತೀರಾ, ಏನ್ ಲೀಡರು, ಯಾವ ರಾಜಕಾರಣಿಗೂ ಕಮ್ಮಿ ಇಲ್ಲ, ಯಾವ ಹೀರೋಗೂ ಕಡಿಮೆ ಇಲ್ಲ. ಎಲ್ಲಿ ಕ್ಯಾಮ್ರಾ ಮುಂದೆ, ಮಾಧ್ಯಮದಲ್ಲಿ. ಆದ್ರೆ ಮಾಧ್ಯಮದಿಂದ ಹೊರಗಡೆ ಬಂದ್ರೆ ನೀವು ಬೀದಿ ಬಿಕ್ಕಾರಿ ಚಪ್ಪರ್ ಬಾಳುಗಳು, ಕುಡ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಅಲ್ಲಿ ಇಲ್ಲಿ ಲಾಡ್ಜ್ ರೂಮ್ ಬುಕ್ಕೊಂಡು ಮೋಜಿ ಮಸ್ತು ಮಾಡ್ಕೊಂಡಿರೋರು ನೀವೆಲ್ಲ ಮಾಧ್ಯಮದವರ? ಸಾಚ ಅನ್ನೋ ತರ ಕುತ್ಕೊಂಡು ಮಾತಾಡ್ತಾನೆ ಇವನು ಅಯೋಗ್ಯ. ನೀನು ಚಪ್ಪಲಿ ಯಾರ ಹಾಕಿದ್ರೇನು ಲಾಯಕ್ಕಿಲ್ವಲ್ಲ ಈ ಲೋಫರ್. ನೀನು ದರ್ಶನ್ ಬಗ್ಗೆ ಮಾತಾಡ್ತೀಯ, ನಿನ್ನ ನಾಲ್ಗೆ ಹಂಗೆ ಬಿದ್ದೋಗುತ್ತೆ. ಆ ತಾಯಿ ಚಾಮುಂಡೇಶ್ವರಿ ನಿಜವಾಗ್ಲೂ ಇದ್ರೆ, ಈಗ ಹೇಳ್ತೀನಿ ಕೇಳಿ, ದರ್ಶನ್ ಅವ್ರು ಬಿಡುಗಡೆ ಆಗೋದಂತೂ ನಿಜ, ಅದು ನೂರಕ್ ನೂರ್ ಸತ್ಯ. ದರ್ಶನ್ ಅವ್ರು ಬಿಡುಗಡೆ ಆಗೇ ಆಗ್ತಾರೆ, ತಡನೇ ಆಗ್ಲಿ ಪರವಾಗಿಲ್ಲ, ದಸರಾ ಹಬ್ಬ ಅಷ್ಟ್ರಲ್ಲಿ ಬಂದೇ ಬರ್ತಾರೆ. ಆದ್ರೆ ದಸರಾ ಹಬ್ಬ ಅಷ್ಟ್ರಲ್ಲಿ ಈ ಮಾಧ್ಯಮದಲ್ಲಿ ಯಾರ್ಯಾರು ಇದಾರೋ, ಯಾರ್ಯಾರು ಸುಳ್ಳು ಪ್ರಚಾರ ಕೊಟ್ಕೊಂಡಿದಾರೋ ಅವ್ರಿಗೆಲ್ಲ ಒಂದು ಗತಿ, ಅವ್ರವ್ರದ್ದೇ ಬಣ್ಣ ಪ್ರತಿ ಒಬ್ರದ್ದು ಈಚೆ ಬರುತ್ತೆ. Because ನಾನು ಸಹ ಅನುಭವಿಸಿದೀನಿ, ಏನು ತಪ್ಪು ಮಾಡಿದ್ರೆ ಯಾವ ಲೆವೆಲ್ ಪ್ರಚಾರ ಕೊಡ್ತಾರೆ ಅಂದ್ರೆ, ನಾನು ಇವತ್ತು ಚಾರ್ಜ್ ಶೀಟ್ ಎಲ್ಲ ಓದ್ತಾ ಇದ್ದೆ. ಆ ಚಾರ್ಜ್ ಶೀಟ್ ಅಲ್ಲಿ ಇವ್ರು ಏನ್ ಮಾಧ್ಯಮದಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದು, ದರ್ಶನ್ ಅವರು ಪಟ್ಟಣಗೆರೆ ಶೆಡ್ ಕರ್ಕೊಂಡೋಗಿ ಕೊಲೆ ಮಾಡ್ಬಿಟ್ಟಿದ್ದಾರೆ, ಪೂರ್ತಿ ರಾತ್ರಿ ಅವ್ರಿಗೆ ಹಿಂಸೆ ಕೊಟ್ಟು ಚಿತ್ರ ಹಿಂಸೆ ಕೊಟ್ಟಿದ್ದಾರೆ, ರಾಡ್ ಯೂಸ್ ಮಾಡಿದ್ದಾರೆ, ಮತ್ತೆ ಕರೆಂಟ್ ಶಾಕ್ ಕೊಡೋದಕ್ಕೆ ಏನೇನೋ ವೆಪನ್ಸ್ ಯೂಸ್ ಮಾಡಿ ಎಲ್ಲರೋ ಇದೆ ಚಾರ್ಜ್ ಶೀಟ್ ಅಲ್ಲಿ, ಎಫ್ ಆರ್ ಕಾಪಿದಲ್ಲಿ ಏನೋ ಮರದ ಕೊಂಬೆ ಯೂಸ್ ಮಾಡಿದ್ದಾರೆ, ಆಮೇಲೆ ಏನೋ ಬೇರೀಸ್ ಯೂಸ್ ಮಾಡಿದ್ದಾರೆ, ಮರದ ಲಾಠಿ ಯೂಸ್ ಮಾಡಿದ್ದಾರೆ. ಇದ್ರಲ್ಲಿ ಕೊಲೆ ಮಾಡಕ್ ಸಾಧ್ಯನೇನೋ? ಅವ್ನು ಯಾವ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಮಾಡಿದಾರೋ ಅಯೋಗ್ಯ ಪವನ್, ಪವಿತ್ರ ಗೌಡ, ರಾಘವೇಂದ್ರ ಅವ್ರದ್ದು ಏನ್ ಪ್ಲಾನ್ ಇತ್ತು ಅದ್ ನಾನು ಹೇಳ್ತೀನಿ, ಏನೇನ್ ನಡೆದಿದೆ ಅಂತ ನಾನು ಹೇಳ್ತೀನಿ ನೆಕ್ಸ್ಟ್. ಬಟ್ ದರ್ಶನ್ ತಪ್ಪು ಮಾಡಿಲ್ಲ, ದರ್ಶನ್ ಆರೋಪಿ ಅಷ್ಟೇ, ದರ್ಶನ್ ಅಪರಾಧಿ ಅಲ್ಲ. ದರ್ಶನ್ ಅವ್ರು ಹೊರಗಡೆ ಬಂದ್ರೆ ಇದನ್ನೇ ಹೇಳೋದು, ಅವ್ರ ಕುಟುಂಬ ಅವ್ರ ಮಕ್ಳು ಅಂತ ನೋಡ್ಕೊಂಡಿರ್ಬೇಕು ಅಷ್ಟು ಬಿಟ್ರೆ ಅವರು ಅಭಿಮಾನಿಗಳಂತ ಇರ್ಬೇಕು. ಬಿಟ್ರೆ ಇಂಥ ಅಯೋಗ್ಯರು ಬಾಯಿಗೆ ತುತ್ತಾಗ್ದಿರ ಬದುಕಿ ತೋರಿಸ್ಬೇಕು ದರ್ಶನ್ ಅವರು. ಬಟ್ ಅಜಿತ್, ನೀನ್ ಮಾಡಿದಂತ ಕರ್ಮ ಕರ್ಮ ರಿಟರ್ನ್ ಅಂತಾರಲ್ಲ, ಥೂ, ನಿನ್ನ ಜನ್ಮಕ್ಕಷ್ಟು ನಾಚಿಕೆ ಆಗುತ್ತೆ ನಿನ್ನ ವಿಡಿಯೋ ನೋಡ್ತಾ ಇದ್ರೆ. ಈ ಬಾಳ ನಿನ್ನ ಮೈ ಮೇಲೆ ನಿನ್ನ ತಿಕ್ಕದ ಮೇಲೆನೆ ಬಟ್ಟೆ ನಿಲ್ಲಕ್ ಆಗ್ದಿರ ಹೆಣ್ಣು ಮಕ್ಕಳನ್ನ ಹಾಕೊಂಡು ಕಾರ್ ಹತ್ರ ಆತರ ತಟ್ಟಾಡ್ಕೊಂಡು ಕಾರ್ ಸೊಂದಿ ಸೊಂದಿದಲ್ಲಿ ಮೂಲೆದಲ್ಲಿ ಬಿದ್ದಲಿತ್ಯಲ್ಲರೋ, ನೀವೆಲ್ಲ ಮಾಧ್ಯಮದಲ್ಲಿರೋರಾ?
ಮಾಧ್ಯಮ ಹೆಸರು ಹಾಳು ಮಾಡಕ್ ಬಂದಿದ್ದೀರೇನ್ರೋ ಬೇವರ್ಸಿಗ್ಲ ನೀವೆಲ್ಲಾರು? ನಿಮ್ಗೆಲ್ಲ ಬುದ್ಧಿ ಇದೆಯಾ? ನಿಜವಾಗ್ಲೂ ಚಪ್ಪಲಿ ಎತ್ಕೊಂಡು ಹೊಡಿಬೇಕು ಲೋಫರ್ಸ್ ನಿಮ್ಗೆಲ್ಲಾರ್ಗು. ಇನ್ಮೇಲ್ ಮಾತಾಡ್ತೀನಿ, ಇನ್ಮೇಲ್ ಪ್ರತಿ ದಿವಸ ಅಜಿತ್ ನಿನ್ನ ವಿಡಿಯೋ ನಾನ್ ವೈರಲ್ ಮಾಡ್ತಾ ನಿನ್ನ ಬಗ್ಗೆ ನಾನು ಮಾತಾಡ್ತಾನೆ ಇರ್ತೀನಿ. Suvarna news channel, Asianet Suvarna news channel owner ಯಾವನಿದಾನೆ, ನಿಜವಾಗ್ಲೂ ಅವನಿಗೆ ಮಾನ ಮರ್ಯಾದೆ ಇದ್ರೆ ಇಂಥವ್ನ ತೆಗ್ದೀಚೆ ಆಗ್ತಾನೆ. ಇಲ್ಲ ಅವ್ನ್ ಧರ್ಮ ಧರ್ಮದ ಬಗ್ಗೆ ತಂದಿಡ್ಬೇಕು, ಬೇರೆಯವ್ರ ಬಗ್ಗೆ ಅಪಪ್ರಚಾರ ಇಟ್ಕೊಂಡು ಕಂಡೋರ್ ಕಾಲು ಹೇಳ್ಕೊಂಡು ಕಂಡೋರ್ ಹೊಟ್ಟೆ ಮೇಲೆ ಹೊಡ್ಕೊಂಡೆ ತಿನ್ಬೇಕು ಅಂತ ಇದ್ರೆ ಅವನು ಅಂತ ಬಿಕಾರಿನೇ ಇವನ್ ಅಲ್ಲೇ ಇಟ್ಕೊಳ್ತಾನೆ. ಬಟ್ ಜನರೇ, ನಾನ್ ದರ್ಶನ್ ಅಭಿಮಾನಿಗಳಿಗೆ ಹೇಳೋದು, ತಾಳ್ಮೆ ಕಳ್ಕೊಳ್ಬೇಡಿ, ತಾಳ್ಮೆಯಿಂದ ಇರಿ. ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ಸ್ ಹಾಕಕ್ ಹೋಗ್ಬೇಡಿ. ಚಾರ್ಜ್ ಶೀಟ್ ಅಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ, ದರ್ಶನ್ ಈ ಸಮಾಜಕ್ಕೆ ಒಂದು ಹುಳ ಅಂತೆ. ದರ್ಶನ್ ಅವ್ರು ಹೊರಗಡೆ ಬಂದ್ರೆ ಈ ಸಮಾಜಕ್ಕೆ ಒಂದು ಅಪಾಯಕಾರಿ ಇದೆ ಅಂತೆ. ಅವ್ರ ಜನ್ಮಕ್ ಬೆಂಕಿ ಹಾಕ. ಅಯ್ಯಪ್ಪ, ಒಳ್ಳೆ ಕೆಲ್ಸನೇ ಮಾಡಿಲ್ವಾ ಏನೋ ದರ್ಶನ್ ಅವ್ರು? ಒಳ್ಳೆನೇ ಕೆಲ್ಸ ಮಾಡಿಲ್ಲ, ಬರೀ ಕೆಟ್ಟ ಕೆಲ್ಸನೇ ಮಾಡಿದಾರ. ಅವಳು ಯಾವ ಲೋಫರ್ ಪವಿತ್ರ ಗೌಡ ಇಂದ ಅವಳು ಹೇಳಿಕೆ ಕೊಟ್ಟಿದ್ದಾಳೆ, ಏನಂತ, ದರ್ಶನ್ ಅವ್ರು ಈ ಕೆಲ್ಸ ಮಾಡಿರೋದು ಅಂತ ಹೇಳಿ. ಅವಳಿಗೂ ಬರ್ಬಾರ್ ಗತಿ ಬಂದ್ ಸಾಯ್ತಾಳೆ. ನಾನು ಒಂದೇ ಹೇಳೋದು, ದರ್ಶನ್ ಅವ್ರು ಹೊರಗಡೆ ಬರ್ಬೇಕು, ಅವ್ರ ಹೆಂಡತಿ ಮಕ್ಕಳ ಜೊತೆ ಅವ್ರು ಚೆನ್ನಾಗಿರ್ಬೇಕು, ಅವ್ರ ಕೆಲ್ಸ ಏನು ಅವ್ರ ಸಿನಿಮಾ ಏನು ಅಂತ ಇರ್ಬೇಕು ಹೊರ್ತು ಈ ಹೆಂಗಸ್ರು ಸವಾಸ ಬಿಟ್ಟು ಮಾಧ್ಯಮದವ್ರ ಬಾಯಿಗೆ ತುತ್ತಾದ್ರೆ ಬದುಕ್ಬೇಕು. ನಾನ್ ದರ್ಶನ್ ಅಭಿಮಾನಿಗಳಿಗೆಲ್ಲ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ. ಬೇಲ್ ಆಗೋರ್ಗುನು ಬೇಲ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಸೈಲೆಂಟ್ ಆಗಿರಿ. Because ಎಲ್ಲಾನು ಸಹ ಅವ್ರು ಅಬ್ಜೆಕ್ಷನ್ ಹಾಕ್ತಾರೆ, ನೋಟಿಸ್ ಮಾಡ್ತಾ ಇದಾರೆ. ಪ್ರತಿಯೊಬ್ಬರದ್ದು ನಾನು ಕೇಳ್ಕೊಳ್ಳೋದು, ನಾವ್ ಏನ್ ಮಾತಾಡ್ಬೇಕು ನಾವ್ ಮಾತಾಡೇ ಮಾತಾಡ್ತೀವಿ. ನೀವ್ ಯಾರೂನು ಮಾತಾಡಿ ತುತ್ತಾಗಕ್ ಹೋಗ್ಬೇಡಿ, ಯಾರೂನು ಅವಮಾನಕ್ಕಾಗ್ಲಿ ಕೇಸ್ ಹಾಕ್ಸ್ಕೊಳಕ್ಕಾಗ್ಲಿ ಯಾರು ಒಳಗಾಗ್ಬೇಡಿ ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ತೀನಿ. ಅಜಿತ್ ಮಾಡಿರುವಂತ ಕೆಲ್ಸಕ್ಕೆ ಅದು ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅಯೋಗ್ಯ ಬೋಳಿ ಮಗ ಅನುಭವಿಸ್ತಾನೆ. ಅವನ್ ಎಂತ ಹೆಣ್ಣು ಬಕ್ರ ಅಂತ ಗೊತ್ತಾಗತ್ತೆ. ಎಷ್ಟು ಜನ ಹೆಣ್ಮಕ್ಳ ಜೀವನ ಹಾಳು ಮಾಡ್ತಾರೆ ಗೊತ್ತಾ ಈ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು, ಇದ್ರಲ್ಲಿ ಗೊತ್ತಾಗತ್ತೆ. ಇನ್ನು ಯಾವನ್ ಯಾವೊಂದು ಬರುತ್ತೋ ಗೊತ್ತಿಲ್ಲ, ವಿಡಿಯೋಸ್ ಬರುತ್ತೆ, ಎಲ್ಲ ಒಂದು ಬರುತ್ತೆ. ಟಿವಿ ಫೈವ್ದು ಬರುತ್ತೆ, ಟಿವಿ ನೈನ್ದು ಬರುತ್ತೆ, ಬಿ ಟಿವಿದು ಬರುತ್ತೆ, ಯಾವನು ಸಾಚ ಇಲ್ಲ. ಬಟ್ ಇವಂದು ಸ್ವಲ್ಪ ಬೇಗ ಬಂದ್ಬಿಡ್ತು, ಯಾಕಂದ್ರೆ ಇನ್ನೇನ್ ದರ್ಶನ್ ಅವ್ರು ರಿಲೀಸ್ ಆಗೋ ಟೈಮ್ ಇದೆ ಅಲ್ಲ, ಬರೀ ಹತ್ರದಲ್ಲೇ. ಅಷ್ಟ್ರಲ್ಲೇ ಇವನ್ಗೆ ತಾಯಿ ಚಾಮುಂಡೇಶ್ವರಿ ಇವನ್ ಯೋಗ್ಯತೆ ಏನು, ಇವನ್ ಮಾತೇನು, ಇವನ್ ಎಂತ ಸಾಚ ಅನ್ನುವಂಥದ್ದು ದೇವ್ರು ತೋರ್ಸಿದೆ. ದಯವಿಟ್ಟು ಪ್ರತಿಯೊಬ್ರು ಸೈಲೆಂಟ್ ಆಗಿರಿ, ಯಾರು ಸಹ ಆಕ್ರೋಶಕ್ಕೆ ಒಳಗಾಗ್ಬೇಡಿ ದರ್ಶನ್ ಅವ್ರಿಗೆ ಬೇಲಾಗೋರ್ಗು. ಇದನ್ನೇ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು. ಯಾವನವನು ನಿಮ್ಗೆ ಬೇರೆ ಏನು ಕೆಲಸ ಇಲ್ವಾ ಈ ಲೈವ್ ಬಂದು ಮಾತಾಡೋದೇನ ಕೆಲ್ಸನೇ? ಧರ್ಮರಾಜ್ ಅಯೋಗ್ಯ ಕೆ ಎನ್, ನಿನಗೇನೋ ಮಾಡಕ್ ಕೆಲ್ಸ ಇಲ್ವೇನೋ ಇಲ್ಲಿ ಬಂದು ಲೈವ್ ನೋಡೋದಕ್ಕೆ? ಬೇವರ್ಸಿ, ನಿನಗೆ ಅವನು ಹೇಳಿದ್ ಬಂದಿ ಲೈವ್ ನೋಡು ಅಂತ ಹೇಳಿ ನಿನ್ಗೆ ಹೇಳಿದ್ನ? ಎಲೆ ಅಡಿಕೆ ಇಟ್ಟು ಕರ್ದಿದ್ನ? ನಾನ್ ಯಾರ ಸುದ್ದಿಗೂ ಹೋಗಲ್ಲ, ನನ್ನ ಸುದ್ದಿಗ್ ಬಂದ್ರೆ ಮಾತ್ರ ನೀನ್ ಯಾವನೇ ಆಗಿರ್ಲಿ ಗ್ರಾಚಾರ ಬಿಡಿಸ್ತೀನಿ ಹೇಳಿದೀನಿ. ಸಾಕೊಂಡ್ ಬಂದ್ರೆ ನನ್ನ ಬಾಯಲ್ಲಿ ಬರುವಂತ ಮಾತುಗಳು ನಿಜವಾಗ್ಲೂ ಹೇಳ್ತೀನಿ ತಡ್ಕೊಳಕ್ ಆಗಲ್ಲ. ನನ್ನ ಬಾಯಲ್ಲಿ ಬರುವಂತ ಮಾತು ತಡ್ಕೊಳಕ್ ಆಗಲ್ಲ, ಆ ಲೆವೆಲ್ ಕೊಡ್ತೀನಿ, ಮುಟ್ ನೋಡ್ಕೊಳ್ಬೇಕು. ಸುಮ್ನೆ ಸುಮ್ನೆ ನನ್ನ ಕೆಣಕಿ ಟ್ರಿಗರ್ ಮಾಡಿ ಮೆಸೆಂಜರ್ ಯಾರೋ ಮೆಸೇಜ್ ಹಾಕ್ತಾರೆ ದರ್ಶನ್ ಅವ್ರ ಬಗ್ಗೆ, ಇವರೆಲ್ಲ ಸಾಚಾಗಿ ಕೊಟ್ಟಿರ್ತೀನಿ. ಅಲ್ಲಿ ವಾಯ್ಸ್ ಮೆಸೇಜ್ ಹೆಂಗಿರುತ್ತೆ ಅಂದ್ರೆ ನೆಕ್ಸ್ಟ್ ಅವ್ರ ಮೆಸೇಜ್ ಹಾಕಿರ್ಬಾರ್ದು, ಆ ಲೆವೆಲ್ ಕೊಟ್ಟಿರ್ತೀನಿ. ಒಳ್ಳೆಯವಳಿಗೆ ತುಂಬಾ ಒಳ್ಳೆಯವಳು. ಒಂದು ವ್ಯಕ್ತಿ ಕೆಳಗೆ ಬಿದ್ದಿದ ತಕ್ಷಣ ಯಾವ ರಾಜಕಾರಣಿನೂ ಬಂದೆತ್ತಲ್ಲ, ಯಾವ ಸೆಲೆಬ್ರಿಟಿನೂ ಬಂದೆತ್ತಲ್ಲ, ಯಾವ ಫ್ರೆಂಡ್ಸು ಬಂದೆತ್ತಲ್ಲ. ಇವತ್ತು ದರ್ಶನ್ ಜೊತೆ ಎಷ್ಟು ಜನ ಓಡಾಡ್ಕೊಂಡಿದ್ರು, ಬೆಳಗ್ಗೆ ಎದ್ರೆ ಸಂಜೆವರೆಗೂ ಎಲ್ಲಿ ತಿನ್ಕೊಂಡು ಉಣ್ಕೊಂಡು ಮಲ್ಕೊಂಡು ಪಾರ್ಟಿ ಮಾಡ್ಕೊಂಡು, ಅವ್ರು ಯಾರಾದ್ರೂ ಒಬ್ರು ದರ್ಶನ್ ಅವ್ರ ಒಳಗಡೆ ಇದಾರಲ್ಲ, ದರ್ಶನ್ ಅವ್ರ ಅಭಿಮಾನಿಗಳ ಜೊತೆ ನಿಂತ್ಕೊಂಡಿದಾರಾ? ಇಲ್ಲ ದರ್ಶನ್ ಅವ್ರ ಬಗ್ಗೆ ಏನಾದ್ರೂ ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದಾರ? ಕೊಡೋದಿಲ್ಲ. ಯಾವತ್ತು ಅಷ್ಟೇ ಹೇಳ್ತೀನಲ್ವಾ, ಬೆಲ್ಲ ಇದ್ದ ಕಡೆ ನೊಣನೂ ಹೋಗುತ್ತೆ, ಸಕ್ಕರೆ ಇದ್ದ ಕಡೆ ಇರುವೆನು ಬರುತ್ತೆ. ದರ್ಶನ್ ಅವ್ರು ಹೊರಗಡೆ ಬರ್ಲಿ, ಅವ್ರಿಗೂ ಗ್ರಾಚಾರ ಬಿಡಿಸ್ತೀನಿ. ಇಲ್ಲೆಲ್ಲ ಹೆಸರು ಮಾಡಿದ್ರೆ ಮಾತ್ರ, ಹೆಸರಿಲ್ಲ ಅಂದ್ರೆ ಯಾರು ಬರೋದಿಲ್ಲ. ದಯವಿಟ್ಟು ತಾಳ್ಮೆ ತಡ್ಕೊಳ್ಬೇಡಿ, ಆರಾಮಾಗಿರಿ. ಅಜಿತ್ಗಿದೆ, ಅಜಿತ್ ಕರ್ಮ ಅವ್ನು ಅನುಭವಿಸ್.